ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗಲ್ಲಿ ತುಂಬ ಚೆನ್ನಾಗಿದೆ. ನಿಮ್ಮನ್ನೆಲ್ಲ ಬೇರೆ ಕಡೆ ಎಲ್ಲೋ ಅಂತ ಕರ್ಕೊಂಡು ಹೋಗ್ತೀನಿ. ಲಾಗ್ ನೋಡಿ ತುಂಬ ಇಷ್ಟ ಆಗ್ಬೋದು ಈ ಪ್ಲೇಸ್ ಎಲ್ಲ ನಿಮಗೆ ಕೂಡ. ಮತ್ತೊಂದು ರೆಸಿಪಿ ಕೂಡ ತುಂಬ ಚೆನ್ನಾಗಿದೆ, ಅದ್ರ ರೆಸಿಪಿ ಕೂಡ ಮಾಡಿ ತೋರಿಸ್ತೀನಿ. ನಾನು Gasagase payasa ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕಪ್ಪಷ್ಟು ನಾನು ಬೆಲ್ಲ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೆಲ್ಲ ಕರಗೋವರೆಗೂ ಅದನ್ನು ಕುದಿಸೋಕ್ಕಿಡ್ತೀನಿ. ಅದು ಸ್ವಲ್ಪ ಬೆಲ್ಲ ಕರಗುತ್ತೆ ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ನಾನು ಏನು ಮಾಡ್ತೀನಿ ಅಂದರೆ ಗಸಗಸೆನ ಹುರ್ಕೊಳ್ಲಿಕ್ಕೆ ರೆಡಿ ಮಾಡ್ಕೊತೀನಿ. ಒಂದು ಬೋ ಒಂದು ಇದೇನಪ್ಪ ಇದು ಬೋಗಣಿ ಇದೇನಿದು ಬಾಣಲಿ ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಎರಡು ಸ್ಪೂನು ನಾನು ಅಕ್ಕಿ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಡ್ರೈ ರೋಸ್ಟೇ ಮಾಡ್ಕೋಬೇಕು, ಆಯಿಲ್ ಏನು ಹಾಕೋದು ಬೇಡ. ಸ್ವಲ್ಪ ಹಾಗೆ ಅದನ್ನು ಸ್ವಲ್ಪ ಅಳ್ಕೆಂತವ್ ಅಂತ ನೋಡು, ಆ ಥರ ಅಳ್ಕೆಣವರೆಗೂ ಅದನ್ನು ಹುರ್ಕೊಳ್ತಾ ಇರೋಣ. ಮತ್ತು ಇದು ಮ ಗಸಗಸೆ ಕೂಡ ಒಂದು ನಾಲ್ಕು ಸ್ಪೂನ್ ಗಸಗಸೆ ತಗೊಂಡು, ಎರಡು ಸ್ಪೂನ್ ಅಕ್ಕಿ ತಗೊಂಡ್ರೆ ನಾಲ್ಕು ಸ್ಪೂನು ಇಲ್ಲ ಮೂರು ಸ್ಪೂನು ಗಸಗಸೆ ತಗೊಂಡ್ರೆ ಚೆನ್ನಾಗಿರುತ್ತೆ. ಈ ಗಸಗಸೆ ಆಲ್ರೆಡಿ ನಾನು ಹುರಿದು ಎತ್ತಿಟ್ಕೊಂಡಿರ್ತೀನಿ, ಅದಕ್ಕೋಸ್ಕರ ಅವು ಕಲರ್ ಆಲ್ರೆಡಿ ಚೇಂಜ್ ಆಗಿದ್ದಾವೆ. ಅವೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಅವನ್ನ ಹಾಗೆ ತಣ್ಣಗಾಗಲಿಕ್ಕೆ ಸ್ವಲ್ಪ ಪ್ಲೇಟಲ್ಲಿ ತೆಗ್ದಿಡೋಣ. ಅದರಲ್ಲೇ ಬಿಟ್ಟರೆ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡ್ತವೆ, ಇನ್ನೂ ಸ್ವಲ್ಪ ಸೀದೋಗ್ಬಿಡ್ತವೆ. ಅದಕ್ಕೋಸ್ಕರ ಒಂದು ಪ್ಲೇಟಿಗೆ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ತಣ್ಣಗಾಗೋವರೆಗೂ ಆರ್ಲಿಕ್ಕೆ ಬಿಡೋಣ. Gasagase payasa ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಈಗ ಬೇಸಿಗೆ ಸ್ಟಾರ್ಟ್ ಆದಾಗಿಂದ Gasagase payasa ಅಂತೂ ತಂಪು, ಅವಾಗ ಅವಾಗ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಈ ಗಸಗಸೆ ಅದನ್ನು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಲವಂಗ ಹಾಕ್ತಾ ಏಲಕ್ಕಿ ಏಲಕ್ಕಿ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಪೌಡರ್ ಮಾಡ್ಕೊಳ್ಳೋಣ. ಅವನ್ನಷ್ಟೇ ಸದ್ಯಕ್ಕೆ ಪೌಡರ್ ಮಾಡ್ಕೊಳ್ಳೋಣ. ಅದು ಪೌಡರ್ ಆಯಿತು ನೋಡಿ. ಪೌಡರ್ ಆದಮೇಲೆ ಅದಕ್ಕೆ ನಾನು ಒಂದು ಕಪ್ಪಷ್ಟು ನಾನು ಹಸಿ ಕಾಯಿ ಹಾಕ್ತಾಯಿದ್ದೀನಿ. ಹಸಿ ಕಾಯಿ ಇದಕ್ಕೆ ಒಳ್ಳೆಯದು, ಅದಕ್ಕೋಸ್ಕರ ಹಸಿ ಕಾಯಿ ಹಾಕೋಣ. ಅದನ್ನು ಸ್ವಲ್ಪ ಹಾಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನಾವು ಆರೋಗ್ಯಕ್ಕೋಸ್ಕರ ಏನೇ ಅಡುಗೆ ಆದರೂ ಆರೋಗ್ಯ ದೃಷ್ಟಿಯಿಂದಲೇ ಅಡುಗೆ ಮಾಡ್ಕೊಂಡು ತಿಂದರೆ ಅದು ತುಂಬ ಒಳ್ಳೆಯದು. ಒಂದು ಸಾರಿ ಆರೋಗ್ಯ ಕಳ್ಕೊಂಡ್ರೆ ಮತ್ತೆ ಆರೋಗ್ಯ ಸಿಗಲ್ಲ. ಅದಕ್ಕೋಸ್ಕರ ಹೆಲ್ತ್ಗೋಸ್ಕರ ಏನು ಬೇಕೋ ಅದನ್ನು ಮಾಡ್ಕೊಂಡು ತಿನ್ನಬೇಕು. ಆರೋಗ್ಯ ದೃಷ್ಟಿಯಲ್ಲಿ ಯಾವ್ದು ತಿಂದರೆ ಒಳ್ಳೆಯದು ಅದನ್ನು ಮಾತ್ರ ತಿನ್ನಬೇಕು. ಈಗಂತೂ ಈ ಕಾಲ ಸರಿ ಇಲ್ಲ, ಈಗಂತೂ ತುಂಬ ಕೇರ್ಫುಲ್ಲಾಗಿ ನಾವು ಆರೋಗ್ಯ ನೋಡ್ಕೊಂಡ್ರೆ ಒಳ್ಳೆಯದು ಅನಿಸುತ್ತೆ. ಅದಕ್ಕೋಸ್ಕರ ಈಗ ಅದು ಗಸಗಸೆ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಗಸಗಸೆ ಸ್ವಲ್ಪ ಅಕ್ಕಿ ಹುರಿದಿಟ್ಟು ಅದಕ್ಕೆ ಸ್ವಲ್ಪ ಕಾಯಿ ಏಲಕ್ಕಿ ಹಾಕಿ ಪೇಸ್ಟ್ ಮಾಡಿದೆ. ಅದಕ್ಕೆ ಈಗ ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ನಲ್ಲ, ಆ ಬೆಲ್ಲ ಕೂಡ ಫಿಲ್ಟರ್ ಮಾಡಿ ಸೋಸಿ ಅದಕ್ಕೆ ಹಾಕಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ನೀರು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಣ. ಇದು Gasagase payasa ಸ್ವಲ್ಪ ಗಟ್ಟಿ ಬರೋದಿಲ್ಲ, ಸ್ವಲ್ಪ ತೆಳ್ಳಗೆ ಬರ್ತೈತೆ, ಕುಡಿಲಿಕ್ಕೆ ಚೆನ್ನಾಗಿರುತ್ತಲ್ಲ ಆ ಥರ ಕುಡಿಲಿಕ್ಕೆ ಆ ಥರ ಇರುತ್ತೆ. ನೀವು ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಅದನ್ನು ಈಗ ಕುದಿಸ್ಲಿಕ್ಕೆ ಇಡೋಣ. ಸ್ವಲ್ಪ ಚೆನ್ನಾಗಿ ಕುದೀತಾ ಇರಲಿ. ಅದು ಸ್ವಲ್ಪ ಇದು ಬೇಗ ಉಕ್ಕು ಬಂದುಬಿಟ್ಟು ಚೆಲ್ಲೋಗುತ್ತೆ, ಸ್ವಲ್ಪ ನೋಡ್ಕೊಳ್ತಾನೇ ಇರಬೇಕು.
ಹಾಗೆ ಕೈ ಆಡಿಸ್ತಾನೇ ಇರಬೇಕು. ಸ್ವಲ್ಪ ಸಿಮ್ಮಲ್ಲೇ ಇಟ್ಟು ಹಾಗೆ ಕುದಿಸ್ತಾ ಇರೋಣ. ನಾನು ಎಷ್ಟೇ ಕೇರ್ಫುಲ್ಲಾಗಿದ್ದೀನಿ ಅಂತ ಅಂದ್ರೂ ಆ ಕಡೆ ನೋಡಿ ಈ ಕಡೆ ನೋಡೋಷ್ಟರಲ್ಲಿ ನೋಡಿ ನಂದು ಚೆಲ್ಲೋಗಿತ್ತು. ಮತ್ತು ಈಗ ಸ್ಟವ್ ಎಲ್ಲ ಒರೆಸ್ಬೇಕಾಗಿರುತ್ತೆ ನೋಡಿ. ಈ ಥರ ನೋಡಿ ಗಟ್ಟಿ ಸ್ವಲ್ಪ ಗಟ್ಟಿ ಬಂದಂಗಾಯಿತು. ಅದು ಅಕ್ಕಿ ಇರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಬರುತ್ತೆ. ನೋಡಿ ಚೆಕ್ ಮಾಡಿ ನೀವು ಬೇಕಾದರೆ ನೀರು ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಅದು ಪೂರ್ತಿ ಅದೆಲ್ಲ ಪಾಯಸ ಗಟ್ಟಿ ಬಂದ ತಕ್ಷಣ ಆಯಿತು ಅಂದಾಗ ಅದಕ್ಕೆ ನಾನು ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಹಾಕಿ, ಇಲ್ಲ ಎಣ್ಣೆಯಲ್ಲಾದರೂ ಇಲ್ಲ ತುಪ್ಪದಲ್ಲಾದ್ರೂ ಅದನ್ನು ಫ್ರೈ ಮಾಡಿಬಿಟ್ಟು ಅದಕ್ಕೆ ಹಾಕ್ಬಿಟ್ರೆ ಸರಿ ಹೋಗ್ಬಿಡುತ್ತೆ ನೋಡಿ. ಈ ಅದಕ್ಕೆ ನಾನು Gasagase payasa ಮಾಡಿಟ್ಕೊಂಡಿದ್ದೀನಿ ನೋಡಿ. ನಿಮಗೂ ಇದು ಈ ಹದಕ್ಕಿದ್ದರೆ ತುಂಬ ಚೆನ್ನಾಗಿರುತ್ತೆ, ಕುಡಿಲಿಕ್ಕೆಲ್ಲ ಭಾಳ ಚೆಂದಿರುತ್ತೆ, ಬಾಡಿ ಎಲ್ಲ ತಂಪಾಗುತ್ತೆ, ಒಂಥರ ಚೆನ್ನಾಗಿರುತ್ತೆ. ಬೇಸಿಗೆಗೆಲ್ಲ ಇದು ವಾರಕ್ಕೊಂದ್ಸರಿ ಏನಾದರೂ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಗಸಗಸೆ ತುಂಬ ಪೌಷ್ಟಿಕ ಆಹಾರ ಅಂತಲೂ ಹೇಳ್ತಾರೆ, ಅದಕ್ಕೋಸ್ಕರ ಈಗ ನೋಡಿ Gasagase payasa ರೆಡಿ ಆಯಿತು. ಪಾಯಸ ಒಂದೇ ಮಾಡಿದರೆ ಹೇಗೆ, ಪಾಯಸದ ಜೊತೆಗೆ ಏನಾದರೂ ಒಂದು ಸ್ನ್ಯಾಕ್ಸ್ ತಿನ್ನೋಕ್ಕಿರಲೇಬೇಕಲ್ಲ, ಅದಕ್ಕೋಸ್ಕರ ನಾನು ಅಲಸಂದಿ ವಡೆ ಮಾಡ್ತಾಯಿದ್ದೀನಿ. ಅಲಸಂದಿ ವಡೆ ಕೂಡ ತುಂಬ ಚೆಂದಿರುತ್ತೆ, ಟೇಸ್ಟ್ ಕೂಡ ಬೇರೆ ಥರ ಡಿಫ್ರೆಂಟಾಗೇ ಇರುತ್ತೆ, ಬೇರೆ ಎಲ್ಲ ವಡೆ ಥರ ಇರೋದಿಲ್ಲ. ಅಲಸಂದಿ ವಡೆ ಟೇಸ್ಟೇ ಭಾಳ ಥರ ಚೆಂದಿರುತ್ತೆ, ಒಂಥರ ಭಾಳ ಚೆನ್ನಾಗಿರುತ್ತೆ. ಅಲಸಂದಿ ಕಾಳನ್ನ ನಾನು ಬೆ ಮಧ್ಯಾಹ್ನ ಮಾಡಲಿಕ್ಕೆ ಅಂತ ನಾನು ಬೆಳಗ್ಗೆನೇ ನೆನೆ ಇಟ್ಟಿದ್ದೆ. ಅಲಸಂದಿ ಕಾಳು ಬರೋದಿಲ್ಲ, ಅಲಸಂದಿ ಬೇಳೆ ಅಂತಲೇ ಸಿಗ್ತವೆ, ಇವು ಅಂಗಡಿಯಲ್ಲೇ ಸಿಗ್ತವೆ ಅಲಸಂದಿ ಬೇಳೆ. ಇಲ್ಲಾಂದರೆ ಅಲಸಂದಿ ಕಾಳನ್ನೇ ನೆನೆ ಇಟ್ಬಿಟ್ಟು ರಾತ್ರಿ ನೆನೆ ಇಟ್ಟು ಅವು ಬೆಳಗ್ಗೆ ಎಲ್ಲ ಪೂರ್ತಿ ಸಿಪ್ಪೆ ತೆಗಿಯೋವರೆಗೂ ಅವು ನಿಚ್ಚಿಗೆ ತೆಗಿಬೇಕಾಗುತ್ತೆ. ಅದಕ್ಕೆ ಅದು ಸ್ವಲ್ಪ ಓಜೆ ಆಗುತ್ತೆ ಅನ್ನೋದ್ರಿಂದ ಅಲಸಂದಿ ಬೇಳೆ ಅಂತಲೇ ಸಪ್ರೇಟ್ ಸಿಗ್ತವೆ. ಆ ಬೇಳೆ ತಂದುಬಿಟ್ಟು ನಾನು ಬೆಳಗ್ಗೆ ನೆನೆ ಇಟ್ಟು ಮಧ್ಯಾಹ್ನ ಮಾಡಬೇಕು ಅಂತಂದರೆ ಏನು ಒಂದು ತ್ರೀ ಫೋರ್ ಅವರ್ಸ್ ನೆನೆದ್ರೆ ಸಾಕು ಅನಿಸುತ್ತೆ. ಅದನ್ನೆಲ್ಲ ತೊಳೆದ್ಬಿಟ್ಟು ಸೋಸಿ ಅದರಲ್ಲಿ ಮಿಕ್ಸಿಗೆ ಹಾಕಬೇಕು. ಅದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ಗ್ರೀನ್ ಚಿಲ್ಲಿ ಹಾಕ್ತಾಯಿದ್ದೀನಿ. ಒಂದು ತ್ರೀ ಫೋರ್ ಹಾಕಿದ್ರೆ ಸಾಕು ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಶುಂಠಿ ಹಾಕೋಣ. ಶುಂಠಿ ಸ್ವಲ್ಪ ಟೇಸ್ಟು ಫ್ಲೇವರು ಎಲ್ಲ ಚೆಂದಿರುತ್ತೆ, ಅದಕ್ಕೋಸ್ಕರ ಶುಂಠಿ ಅಷ್ಟೇ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ. ನೈಸ್ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿ ಇದ್ದರೆ ಚೆನ್ನಾಗಿರುತ್ತೆ. ಆಂಬೊಡೆ ಎಲ್ಲ ಮಾಡ್ತೀವಲ್ಲ ವಡೆ, ಆ ಥರ ಇದ್ದರೆ ಚೆಂದಿರುತ್ತೆ. ಅದಕ್ಕೋಸ್ಕರ ಪೂರ್ತಿ ನೈಸಾಗಿ ಇರಬಾರ್ದು, ಬೇಳೆ ಬೇಳೆ ಇರಬೇಕು. ಅದನ್ನು ಒಂದು ಬಟ್ಲಲ್ಲಿ ತೆಗೆದಿಟ್ಕೊಳ್ಳೋಣ. ಮಿಕ್ಸಿ ಮಿಕ್ಸಿ ಮಾಡಿರೋದೆಲ್ಲ ಬಟ್ಲಲ್ಲಿ ತೆಗೆದಿಟ್ಕೊಳ್ಳೋಣ ಪೂರ್ತಿ ಅಷ್ಟು. ಇದಕ್ಕೆ ನೀರು ಹಾಕೋ ನೆಸಿಟಿ ಇರಲ್ಲ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಎಷ್ಟು ಬೇಕೋ ಅಷ್ಟು. ಅದಕ್ಕೆ ಸ್ವಲ್ಪ ಓಮ್ ಕಾಳು, ಸ್ವಲ್ಪ ಜೀರಿಗೆ ಎರಡು ಇದ್ದರೆ ಎರಡು ಹಾಕಿರೂ ನಡೆಯುತ್ತೆ, ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿದಂಥ ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದರೆ ಚೆನ್ನಾಗಿರುತ್ತೆ.
ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯ್ತಂದರೆ ಕಮೆಂಟ್ಸ್ ಮಾಡಿ. ಕಮೆಂಟ್ಸ್ ಮಾಡೋದ್ರಿಂದ ನಮಗೆ ವಿಡಿಯೋ ಮತ್ತೆ ಮಾಡಲಿಕ್ಕೆ ಒಂಥರ ಮೋಟಿವೇಶನ್ ಆಗಿರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನನ್ನ ಲೈಫೇ ಚೇಂಜ್ ಆಗುತ್ತೆ.
ಕರಿಬೇವು ಹಾಕ್ತಾಯಿದ್ದೀನಿ. ಈ ಕರಿಬೇವನ್ನ ನೀವು ಚಿಕ್ಕದಾಗಿ ಕಟ್ ಮಾಡಬೇಕಂದ್ರೆ ಅದು ಕತ್ರಿಯಲ್ಲಿ ಕಟ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಯಾವುದೇ ಮಾಡಬೇಕಂದ್ರೂ ಅಡುಗೆಯಲ್ಲಿ ಸ್ವಲ್ಪ ಕತ್ರಿ ಜಾಸ್ತಿ ಯೂಸ್ ಮಾಡಿ, ಯಾವ ಪ್ರತಿಯೊಂದಕ್ಕೂ ಚಾಕು ತಗೊಂಡು ಯೂಸ್ ಮಾಡೋದ್ಕಿಂತ ಕತ್ರಿ ಇದ್ಬಿಟ್ರೆ ಅಡುಗೆ ಮಾಡ್ಬೇಕಾದ್ರೆ ಎಲ್ಲದನ್ನು ಚಿಕ್ಕ ಚಿಕ್ಕದಾಗೆ ಆರಾಮಾಗಿ ನೀಟಾಗಿ ಕಟ್ ಮಾಡ್ಬೋದು. ಅದಕ್ಕೋಸ್ಕರ ಕರಿಬೇವು ಕಟ್ ಮಾಡಿದೆ. ಅದಾದಮೇಲೆ ಅದಕ್ಕೆ ಕೊತ್ತಂಬರಿ ಕೂಡ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಕೊತ್ತಂಬರಿ ಎಲ್ಲದನ್ನು ಚಿಕ್ಕದಾಗೆ ಕಟ್ ಮಾಡಿ ತೊಳೆದ್ಬಿಟ್ಟು ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲದನ್ನು ಕೈಯಿಂದಲೇ ಕಲಸೋಣ, ಚೆನ್ನಾಗಿ ಅದನ್ನು ಕಲಸ್ಬೇಕಾಗಿರುತ್ತೆ. ಕಲಸಿ ಅದನ್ನು ರೌಂಡ್ ರೌಂಡ್ ತಾಣನ ಕೈಯಿಂದ ಸ್ವಲ್ಪ ರೌಂಡ್ ರೌಂಡ್ ಥರ ಮಾಡ್ಕೊಳ್ಳೋಣ. ಅದನ್ನು ಆಮೇಲೆ ಆಂಪುಡೆ ಥರ ಮಾಡಿ ತೂತು ಥರ ಮಾಡ್ಬೋದು. ನೀವು ಇದನ್ನು ಯಾವ ಶೇಪಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಸ್ವಲ್ಪ ಇದು ತೂತು ದೊಡೆ ಥರ ಮಾಡಿದರೆ ಚೆಂದಿರುತ್ತೆ. ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೊ ನೀವು ಈ ಥರನಾದರೂ ಮಾಡ್ಕೋಬೋದು, ಇಲ್ಲ ಬೇರೆ ಥರನಾದರೂ ಮಾಡಿ ಹಾಕ್ಕೋಬೋದು. ಈ ಥರ ಮಾಡಿದರೆ ಸ್ವಲ್ಪ ಎಲ್ಲದನ್ನು ಸುತ್ತ ಬೆಂದೋಗುತ್ತೆ, ಚೆನ್ನಾಗಿರುತ್ತೆ. ಮೇಲೆಲ್ಲ ಗರಿ ಗರಿ ಇರುತ್ತೆ, ಒಳಗೆಲ್ಲ ಸಾಫ್ಟ್ ಇರುತ್ತೆ, ತುಂಬ ಚೆಂದಿರುತ್ತೆ. ಅಲಸಂದಿ ಬೇಳೆ ಎಲ್ಲ, ಅಲಸಂದಿ ಕಾಳು ಕೂಡ ತುಂಬ ಒಳ್ಳೆಯದು, ಅವಾಗವಾಗ ತಿಂತಾ ಇರಬೇಕು. ಕಾಳುಗಳನ್ನು ತುಂಬ ಒಳ್ಳೆಯದು. ನಾವು ತರಕಾರಿ ಎಷ್ಟು ಯೂಸ್ ಮಾಡ್ತೀವೋ ಕಾಳು ಕೂಡ ಅಷ್ಟೇ ಯೂಸ್ ಮಾಡಬೇಕು, ಸೊಪ್ಪು ಅಷ್ಟೇ ಯೂಸ್ ಮಾಡಬೇಕು. ಎಲ್ಲದನ್ನು ಸಮ ಪ್ರಮಾಣದಲ್ಲಿ ನಾವು ಯಾವಾಗ ಯೂಸ್ ಮಾಡ್ತೀವೋ ಆವಾಗ ನಮಗೆ ಆರೋಗ್ಯ ಕೂಡ ಸಮತೋಲನವಾಗಿ ಇರುತ್ತೆ. ಯಾವುದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತೀವೋ ಆವಾಗ ಆರೋಗ್ಯ ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಈಗ ನಾವು ಅದನ್ನು ಪೂರ್ತಿ ಎಣ್ಣೆ ಕಾದಿರುತ್ತಲ್ಲ, ಎಣ್ಣೆ ಕಾದ್ಮೇಲೆ ಅದನ್ನು ಹಾಕಿ ಒಂದೊಂದೇ ಒಂದೊಂದೇ ತಿರುವಿ ಹಾಕ್ತಾಯಿದ್ರೆ ಚೆನ್ನಾಗಿರುತ್ತೆ. ವಡೆ, ಬೋಂಡ, ಬಜ್ಜಿ ಎಲ್ಲ ಕರಿತೀವಲ್ಲ, ಅದೇ ಥರ ಕರಿಬೇಕು. ನಾವು ಏನೇ ಏನೇ ವಸ್ತು ಕರಿಬೇಕಂದ್ರೂ ಆಯಿಲ್ ಸ್ವಲ್ಪ ಕಡಿಮೆನೇ ಹಾಕ್ಯಣನ. ನಮಗೋಸ್ಕರ, ನಮಗೆ ಮನೆಗೆ ಎಷ್ಟು ಮಾಡ್ಕೊಳ್ತೀವೋ ಅಷ್ಟಕ್ಕೋಸ್ಕರ ಆಯಿಲ್ ಕಡಿಮೆ ಹಾಕೋಣ. ಯಾಕಂದರೆ ಒಂದು ಸರಿ ಕರ್ದಿರೋ ಅಂಥ ಆಯಿಲ್ನ ಮತ್ತೆ ಮತ್ತೆ ಕರೆದು ಕರೆದು ಯೂಸ್ ಮಾಡಬಾರ್ದು. ಅದು ಜಾಸ್ತಿ ಎಣ್ಣೆ ಕರ್ದಂಗೆಲ್ಲ ಅದು ಪಾಯ್ಸನ್ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಎಣ್ಣೆ ಯೂಸ್ ಕರ್ದಿರೋದು ಕರ್ದಿರೋದು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರನೇ ನಾವೇನು ಎಕ್ಸಿಬಿಷನ್ಗೆ ಇಡಲ್ಲ, ನಾವೇನು ಬೇರೆ ಯಾರಿಗೂ ಕೊಡೋಕ್ಕೂ ಅಲ್ಲ. ನಮಗೋಸ್ಕರ, ನಮ್ಮ ಹೆಲ್ತ್ಗೋಸ್ಕರ, ನಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮ ಬಾಯಿ ರುಚಿಗೋಸ್ಕರ ನಾವು ಮಾಡ್ಕೊಳ್ತಾ ಇರ್ತೀವಿ. ಅದಕ್ಕೋಸ್ಕರ ನಮ್ಮ ಹೆಲ್ತ್ಗೆ, ನಮ್ಮ ಆರೋಗ್ಯಕ್ಕೆ ನಮ್ಗೆ ಹೇಗೆ ಬೇಕೋ ಹಾಗನ್ನು ಮಾತ್ರ ಮಾಡ್ಕೊಂಡು ತಿನ್ನಬೇಕು. ನೋಡಿ ಎಷ್ಟು ಚೆಂದಿದ್ದಾವೆ ನೋಡಿ, ತುಂಬ ಚೆನ್ನಾಗಿದ್ದಾವೆ. ಮೇಲೆಲ್ಲ ಗರಿ ಗರಿ ಇರುತ್ತೆ, ಒಳಗೆಲ್ಲ ಸ್ಮೂತ್ ಇರುತ್ತೆ, ತುಂಬ ಚೆಂದಿರುತ್ತೆ. ಟೇಸ್ಟ್ ಕೂಡ ಬೇರೆ ಥರನೇ ಇರುತ್ತೆ. ಬೋಂಡ ಬಜ್ಜಿ ಥರ ಇರೋದಿಲ್ಲ, ಆಂಪೊಡೆ ಥರ ಇರೋಲ್ಲ. ಅಲಸಂದಿ ವಡೆ ತುಂಬ ಚೆಂದಿರುತ್ತೆ, ಭಾಳ ರುಚಿ ಬರುತ್ತೆ. ಇದಕ್ಕೆ ಸ್ವಲ್ಪ ನೀವು ಸೋಡಾ ಕೂಡ ಹಾಕ್ಬೋದು. ನಾನು ಸೋಡಾ ಜಾಸ್ತಿ ಯೂಸ್ ಮಾಡಲ್ಲ, ಯಾಕಂದರೆ ನಾನು ನಮಗೋಸ್ಕರ ಮಾಡ್ಕೊಳ್ತಾ ಇರ್ತೀನಲ್ಲ, ಹಂಗಾಗಿ ಸ್ವಲ್ಪ ಸೋಡಾ ಏನು ಯೂಸ್ ಮಾಡಲ್ಲ. ನೋಡಿ ತುಂಬ ರುಚಿ ಬಂತು, ಭಾಳ ರುಚಿ ಅಂದರೆ ಭಾಳ ರುಚಿ ಬಂತು. ಇವತ್ತಿನ ಅಡಿಗೆ ಫುಲ್ ಆಯಿತು, ಕಂಪ್ಲೀಟ್ ಆಯಿತು. ನೋಡಿ ಈ ಅಡಿಗೆ ಆದಮೇಲೆ ನಾನು ಒಂದು ಪ್ಲೇಸಿಗೆ ನಿಮಗೆ ಕರ್ಕೊಂಡು ಹೋಗ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಾನಂತೂ ಅವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂದಾಗೆ ನಾವು ಈ ಊರಿಗೆ ಹೊಸ್ದಾಗಿ ಬಂದಾಗ ನಮಗೆ ಅದು ಮನೆಗಿದ್ದು ಇದ್ದು ಬೋರ್ ಆಗೋದು, ಯಾವುದು ಯಾರು ಜನ ಪರಿಚಯ ಇರ್ತಿದ್ದಿಲ್ಲ, ಎಲ್ಲಿ ಪ್ಲೇಸ್ಗಳು ನಮಗೆ ಜಾಸ್ತಿ ಗೊತ್ತಾಗಿರಲಿಲ್ಲ. ಹಂಗಾಗಿ ಇಲ್ಲಿ ಏನಿಲ್ಲ ಅಂದರೂ ವಾರಕ್ಕೆ ಮೂರು ಸರಿ ನಾನು ನಮ್ಮ ಮನೆಯವರು ಆ ಕಡೆ ಅಲ್ಲಿ ಹೋಗಿ ಬರ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು, ಒಂಥರ ಪ್ರಶಾಂತವಾಗಿರ್ತಿತ್ತು. ಯಾವುದೋ ಎಲ್ಲೋ ಹಳ್ಳಿಗೆ ಹೋದಂಗೆ, ಹಳ್ಳಿ ವಾತಾವರಣ ಇದ್ದಂಗೆ. ಸಾಯಂಕಾಲ ಆಗ್ತಿದ್ದಂಗೆಲ್ಲ ಕುರಿ ದಿಂಡು, ಮೇಕೆ ದಿಂಡುಗಳು, ಮತ್ತು ಹಸುಗಳು, ಎಮ್ಮೆಗಳು ಎಲ್ಲ ಒಂಥರ ಚಂದ ಇರ್ತಿತ್ತು. ಅಲ್ಲೊಂಥರ ಎಲ್ಲ ನಾವು ಹೋಗೋ ಹಾದಿಗೆಲ್ಲ ಎದ್ರ ಬದ್ರ ಎಲ್ಲ ಬರ್ತಾ ಇರ್ತಿದ್ವು. ಅದಕ್ಕೋಸ್ಕರ ಅಲ್ಲಿಗೆ ಹೋಗೋಣ, ಭಾಳ ದಿನ ಆಯಿತು ಅಂತ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು.
ಹೋ ಆನೆ ಮಾಡಿದ್ರ.
ಒಂದು ದೇವಸ್ಥಾನ ಇತ್ತು, ಹಳೆ ದೇವಸ್ಥಾನ ಇದು, ಉದ್ಭವ ಮೂರ್ತಿ ಅಂತೆ, ತಿಮ್ಮಪ್ಪ ಗುಡಿ ಅಂತ ಹೇಳ್ತಾರೆ. ಈಗ ಅದನ್ನೆಲ್ಲ ಕೆಡವಿ ಹೊಸ್ದಾಗಿ ಕಟ್ತಾಯಿದ್ರು. ಏನು ಫಂಡ್ ದೇವಸ್ಥಾನಕ್ಕೆ ಏನು ಫಂಡ್ಗಳೇನು ಬೇಜಾನು ಕೊಡ್ತಾ ಇರ್ತಾರೆ. ಅದಕ್ಕೆ ದೇವಸ್ಥಾನ ಎಲ್ಲಿ ಬೇಕಲ್ಲಿ ದೇವಸ್ಥಾನ ಉದ್ಭವ ಆಗ್ತಿರ್ತವೆ. ಎಷ್ಟೆಷ್ಟು ದೊಡ್ಡ ದೊಡ್ಡ ದೇವಸ್ಥಾನ ಕೂಡ ಕಟ್ತಾ ಇರ್ತಾರೆ. ಅದೇ ಸ್ಕೂಲ್ಗೆ, ಕಾಲೇಜ್ಗಳಿಗೆ, ಹಳ್ಳಿಗಂತೂ government school, private school, government ಸ್ಕೂಲಿಗಂತೂ ಯಾವುದು ವಾಶ್ರೂಮ್ ಇರಲ್ಲ, ಏನಿರಲ್ಲ. ಆ ಥರ ಎಲ್ಲ ಫಂಡ್ಗಳು ಅಲ್ಲೇ ಸ್ಕೂಲ್ಗೆಲ್ಲ ಕೊಟ್ಟರೆ ಸ್ಕೂಲ್ ಎಷ್ಟು ಉದ್ಧಾರ ಆಗ್ತಿರ್ತವೆ. ಆದರೆ ಸ್ಕೂಲಿಗೆ ಕೊಡಲ್ಲ, ದೇವಸ್ಥಾನಕ್ಕೆ ಮಾತ್ರ ಜಗ್ಗಿ ಫಂಡ್ಗಳು ಕೊಡ್ತಾ ಇರ್ತಾರೆ. ಅದೆಲ್ಲ ನಮ್ಗೆ ಸಂಬಂಧ ಇಲ್ಲ, ಹೋಗಲಿ ಬಿಡು, ಏನು ಮಾಡೋಕ್ಕಾಗಲ್ಲ, ನಮ್ಮಿಂದಂತೂ ಏನು ಕೊಡೋಕ್ಕಾಗಲ್ಲ ಅಷ್ಟೊಂದು. ನೋಡಿ ವಾ ಇಲ್ಲೆಲ್ಲ ಒಂಥರ ಎಷ್ಟು ಚಂದ ಒಂಥರ ಪಕ್ಷಿಗಳು ಸೌಂಡು ನೋಡಿ ಕೂತ್ಕೊಂಡ್ರೆ ಒಂಥರ ಇಂಪಾಗಿ ಎಷ್ಟು ಚೆನ್ನಾಗಿ ನೋಡಬೇಕು ನೋಡಬೇಕು ಅನ್ನಿಸ್ತಾ ಇರ್ತೈತೆ. ಮೇಲೆಲ್ಲ ಎಲ್ಲಿದ್ದಾವೆ, ಏನು ಮಾಡ್ತದೆ, ಹುಡುಕನ ಹುಡುಕನ ಅನ್ನಿಸ್ತಾ ಇರ್ತದೆ. ಅಷ್ಟು ಸೌಂಡ್ ಕೇಳ್ತಾ ಇರ್ತೈತೆ, ಅಷ್ಟು ಚಿಲಿ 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 ಪಿಲಿ ಪಿಲಿ ಅಂತ ಇರ್ತವೆ ಸೌಂಡೆಲ್ಲ. ಒಂಥರ ತುಂಬ ಚಂದ ಇರುತ್ತೆ. ಮತ್ತು ವಾತಾವರಣ ಕೂಡ ಇಲ್ಲೆಲ್ಲ ಇಲ್ಲಿ ವರ್ಷಕ್ಕೆ ಎರಡು ಸರಿ ಗದ್ದೆ ತೆಗಿತಾರೆ. ಹಂಗಾಗಿ ಗದ್ದೆ ಸ್ಮೆಲ್ ಗದ್ದೆ ಸ್ಮೆಲ್ ತುಂಬ ಚಂದ ಇರುತ್ತೆ. ಒಂದ್ಸರಿ ನೀವು ಗದ್ದೆ ಥರ ಸ್ಮೆಲ್ ನೋಡಿ ಬೇಕಾರೆ.
ಹ್ಞೂ, ಹೂವಾಗ ಆನ್ ಮಾಡಿದೆ. ಈ ಬೈ.
ಹಳ್ಳಿಗೆಲ್ಲ ಭಾಳ ಒಂಥರ ಮಣ್ಣಿನ ಘಮ್ ಅಂತ ವಾಸನೆ ಬರ್ತಾ ಇರ್ತೈತೆ. ಬೇರೆ ಕಡೆ ಆ ಈ ಥರ ಸ್ಮೆಲ್ ಬರೋದಿಲ್ಲ. ಈ ಗದ್ದೆ ಇರುತ್ತಲ್ಲ, ಅಲ್ಲಿ ಮಾತ್ರ ಮಣ್ಣಿಂದು ಒಂಥರ ಘಮ್ ಅಂತ ಸ್ಮೆಲ್ ಬರ್ತೈತೆ, ಭಾಳ ಚಂದ ಬರ್ತೈತೆ. ಮಳೆ ಬಿದ್ದಾಗ ಬರುತ್ತಲ್ಲ ಆ ಥರ ಅಲ್ಲ, ಬೇರೆ ಥರನೇ ಬರ್ತಾ ಇರ್ತೈತೆ, ಚಂದ ಇರುತ್ತೆ ಗದ್ದೆ ತಾಗೆಲ್ಲ. ನಾನು ಅಲ್ಲೆಲ್ಲ ಹೋಗಿ ನಮ್ಮ ನಿಶು, ನನ್ನ ಮಗ ಇದ್ದ ಅವತ್ತು, ಮಗನಿಗೆಲ್ಲ ಒಂದು ರೀಲ್ಸ್ ಏನಾದರೂ ಮಾಡೋಣ, ಫೋಟೋ ಶೂಟ್ ಮಾಡೋ, ಹಂಗೆ ಮಾಡೋ, ಹಿಂಗೆ ಮಾಡೋ, ಇದನ್ನು ಮಾಡೋ ಅಂತ ಹೇಳ್ತಾನೆ ಇದ್ದೀನಿ.
ಹ್ಞೂ
ನಾನೊಂದು ಹೇಳ್ತಾ ಇರ್ತೀನಿ, ನನ್ನ ಮಗ ಒಂದು ಹೇಳ್ತಾ ಇರ್ತಾನೆ.
ಹ್ಞೂ ಬಾರಮ್ಮ, ಬಾರಮ್ಮ, ಸಾಕು ಇವಾಗ.
ಮತ್ತು ನನ್ನ ಮನೆಯವರು ಮತ್ತು ಅಲ್ಲಿ ಸಾಯಂಕಾಲ ಆಗಿಬಿಟ್ಟಿತ್ತು, ಕತ್ತಲಾಗಿತ್ತು, ಮತ್ತು ಏನು ಬರ್ತಿತ್ತೋ ಏನೋ ಬೀಳ್ತಾಳೋ, ಅಲ್ಲಿ ಪೂರ್ತಿ ನೀರಿತ್ತಲ್ಲ, ಅದಕ್ಕೋಸ್ಕರ ಹೆಂಗೋ ಏನಂತ ಅವರು ಬಾ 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 ಅಂತ ಕರೀತಾನೇ ಇದ್ದರು.
ಕತ್ಲು ಕತ್ಲು ಕಣ್ ಬಾರು.
ಮೊಬೈಲ್ ಅಂದ್ರೆ ಫುಲ್ ಇಷ್ಟ ಇಷ್ಟ ಕಾಣ್ಬಿಡುತ್ತೆ.
ನಾನು ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ, ಅವ್ನು ಮಾಡ್ತಾ ಇದ್ದಾನೆ, ಹಂಗೆ ಮಾಡು ನಿಶು, ಹಿಂಗೆ ಮಾಡು ನಿಶು ಅಂತ ಹೇಳ್ತಾನೇ ಇದ್ದೆ ನನ್ನ ಮಗನಿಗೆ. ಅದು ಸರಿಯಾಗಿ ಬರಲಿಲ್ಲ, ಸುಮ್ಮನೆ ವೀಡಿಯೋ ಅಷ್ಟೇ ನಾನು ಹಿಂಗೆ ಶೂಟ್ ಮಾಡ್ಕೊಂಡು ಬಂದೆ. ಚೆನ್ನಾಗಿತ್ತಲ್ಲ ಅಂತ ನಾನು ಇವತ್ತು ಹೊರಗಿಂದೆಲ್ಲ ಹಾಕ್ತಾಯಿದ್ದೀನಿ.
ನೋಡು ಸರ್, ನೀನು ರೆಕಾರ್ಡ್ ಮಾಡ್ತಿದ್ಯಾ?
ಅಂದರೆ ಯಾರೂ ಬಂದಿದ್ದಿಲ್ಲ, ನಾನು ನನ್ನ ಮಗ ನಮ್ಮ ಮನೆಯವರಷ್ಟೇ ಇದ್ವಲ್ಲ, ಹಂಗಾಗಿ ಸ್ವಲ್ಪ ಹೊರಗಿಂದೆಲ್ಲ ಶೂಟ್ ಮಾಡ್ಕೊಂಡೆ ಅಷ್ಟೇ ನಾನು.
ಈ ಮೊಬೈಲ್ ಇತ್ತ ತಾಯಿ? ಏನು ಗೊತ್ತಾಗತ್ತೆ ಯಾರಿಗಾದ್ರೂ ಮೊಬೈಲ್? ಗೊತ್ತಿ.
ವೀಡಿಯೋ ಒಂಥರ ನೋಡಿ ಪ್ಲೇಸೆಲ್ಲ ಎಷ್ಟು ಚಂದ ಐತೆ, ಒಂಥರ ಸಾಯಂಕಾಲ ಆಗ್ತಾ ಆಗ್ತಾ ಭಾಳ ಚಂದ ಇರುತ್ತೆ ಅಲ್ಲೆಲ್ಲ ವಾತಾವರಣ ಎಲ್ಲ ಒಂಥರ. ಹಂಗಾಗಿ ನಾವು ಯಾವಾಗಲೂ ವಾರದಲ್ಲಿ ಏನಿಲ್ಲ ಅಂದರೂ ತ್ರೀ ಟೈಮ್ಸ್ ಹೋಗ್ತಾನೇ ಇದ್ವಿ ಇಲ್ಲಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕೆ ಹಿಡ್ದಾಗಿನಿಂದ ನಾನು ಆ ಕಡೆಗೆ ಹೋಗೋದೇ ಬಿಟ್ಬಿಟ್ಟಿದ್ದೀನಿ. ಬರೇ ಇದೇ ಕೆಲಸ ಇದೇ ಕೆಲಸ, ಇಪ್ಪತ್ನಾಲ್ಕು ತಾಸು ರೆಕಾರ್ಡಿಂಗು, ಎಡಿಟಿಂಗು, ಕುಕ್ಕಿಂಗು ಬರೀ ಇದೇ ಆಗಿಬಿಟ್ಟಿದೆ. ಹಂಗಾಗಿ ನಾನು ಆ ಕಡೆ ಎಲ್ಲ ಹೋಗ್ತಾಯಿಲ್ಲ. ಪ್ಲೀಸ್ ಇದೇನಾದರೂ ಇಷ್ಟ ಆಯಿತು ಅಂದರೆ ನಿಮ್ಗೆ ಸಪೋರ್ಟ್ ಮಾಡಿ. Thank you.